ಸ್ನೇಹಿತರೆ, Nagapanchami Nagapanchami ಇದೊಂದು ಹಬ್ಬ ಅಷ್ಟೇ ಅಲ್ಲ, ಇದು ಅಣ್ಣ ತಂಗಿಯರ, ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ಪ್ರೇಮ, ರಕ್ಷಣೆ, ಬಾಂಧವ್ಯಗಳ ಒಂದು ಊರಣ. ಈ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸಲಾಗುತ್ತದೆ. ಈ ದಿನದಂದು ನಾಗದೇವತೆಗಳನ್ನು ಪೂಜಿಸಲಾಗುತ್ತದೆ. ನಾಗರ ಹುತ್ತಗಳಿಗೆ ಹಾಲು ಎರೆಯುವುದು, ಪೂಜೆ ಮಾಡುವುದು, ಬೆಳ್ಳಿ ಆಭರಣಗಳನ್ನು ಅರ್ಪಿಸುವುದು ಈ ಹಬ್ಬದ ವಿಶೇಷತೆಗಳಾಗಿವೆ. ಈ ದಿನ ಜನರು ನಾಗರ ವಿಗ್ರಹಗಳಿಗೆ ಅಥವಾ ಹುತ್ತಗಳಿಗೆ ಹಾಲು ಎರೆಯುತ್ತಾ ಪೂಜೆ ಮಾಡುತ್ತಾರೆ ಮತ್ತು ಹಣ್ಣು ಹಂಪಲುಗಳನ್ನು ಕೂಡ ಅರ್ಪಿಸುತ್ತಾರೆ. ಹಾಗೆ ತಮ್ಮ ಸಹೋದರರಿಗೆ ಒಳ್ಳೆಯದು ಆಗಲಿ, ದೀರ್ಘಾಯುಷ್ಯ ಸಿಗಲಿ ಎಂದು ಬೇಡಿಕೆಯನ್ನು ಇಡುತ್ತಾರೆ ನಾಗದೇವನ ಬಳಿ. ಇಂತಹ ಸೋದರ ಭ್ರಾತೃತ್ವವನ್ನು ಸಾರುವ ಈ ಪಂಚಮಿ ಹಬ್ಬದ ಮಹತ್ವವೇನೆಂದರೆ ಸರ್ಪಗಳನ್ನು ಪೂಜಿಸುವ ಮತ್ತು ದುಷ್ಟ ಶಕ್ತಿಗಳಿಂದ ರಕ್ಷಣೆ ಪಡೆಯುವ ಒಂದು ಹಬ್ಬವಾಗಿದೆ. ಅಣ್ಣ ತಂಗಿಯರ ಪ್ರೀತಿ ಸಂಕೇತವಾಗಿಯೂ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಭಾರತದಾದ್ಯಂತ ಆಚರಿಸಲಾಗುತ್ತದೆ, ಆದರೆ ವಿವಿಧ ರೀತಿಗಳಲ್ಲಿ ಆಚರಿಸುತ್ತಾರೆ. ಮಹಾರಾಷ್ಟ್ರದಲ್ಲಿ ಜೀವಂತ ಹಾವುಗಳನ್ನೇ ಪೂಜಿಸಲಾಗುತ್ತದೆ. ಈ ಆಚರಣೆ ಅಲ್ಲಿ ಇದೆ. ಹಾಗೆ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಮೂರು ದಿನಗಳ ಕಾಲ ಈ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತಾರೆ. ಹಾಗೆ ಹೆಣ್ಣು ಮಕ್ಕಳು ತವರು ಮನೆಗೆ ಹೋಗಿ ಬಹು ಸಡಗರದಿಂದ ಈ ಪಂಚಮಿ ಹಬ್ಬವನ್ನು ಆಚರಿಸುತ್ತಾರೆ. ಈ ಪಂಚಮಿ ಹಬ್ಬದ ನಂತರ ಸಾಲು ಸಾಲು ಹಬ್ಬಗಳು ಸರದಿಯೇ ಪ್ರಾರಂಭವಾಗುತ್ತದೆ. ವರಮಹಾಲಕ್ಷ್ಮಿ, ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ದಸರಾ, ದೀಪಾವಳಿ ಮತ್ತು ಮುಂತಾದ ಹಬ್ಬಗಳು ಸರದಿ ಸಾಲಿನಲ್ಲಿ ನಿಂತಿರುತ್ತವೆ. Nagapanchamiಯ ಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ನಾಲ್ಕು ಜನ ಅಣ್ಣಂದಿರು, ಅವರಿಗೆ ಒಬ್ಬಳೇ ಮುದ್ದಾದ ತಂಗಿ ಇರುತ್ತಾಳೆ. ಮನೆಯವರೆಲ್ಲ ಸೇರಿ ಒಟ್ಟಿಗೆ Nagapanchamiಯಂದು ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿರುತ್ತಾರೆ. ತಮ್ಮ ತೋಟದಲ್ಲಿ ಹೋಗಿ ಅಲ್ಲಿ ನಾಗರಿಗೆ ಪೂಜೆ ಮಾಡುತ್ತಾ ಇರುವ ಸಮಯದಲ್ಲಿ ಒಂದು ನಾಗರ ರಭಸದಿಂದ ಬಂದು ನಾಲ್ಕು ಜನ ಅಣ್ಣಂದಿರನ್ನು ಕಚ್ಚಿ ಬಲಿ ತೆಗೆದುಕೊಂಡು ಬಿಡುತ್ತದೆ. ಆಗ ತಂಗಿಯು ಅಣ್ಣಂದಿರನ್ನು ಕಳೆದುಕೊಂಡು ತಬ್ಬಲಿಯಾಗುತ್ತಾಳೆ. ನೋವನ್ನು ತಾಳಲಾರದೆ ಆ ನಾಗರ ಹಾವಿಗೆ ಕೇಳುತ್ತಾಳೆ, ನನ್ನ ನಾಲ್ಕು ಜನ ಅಣ್ಣಂದಿರನ್ನು ನೀನು ಕೊಂದಿರುವೆ, ಬಲಿ ತೆಗೆದುಕೊಂಡಿರುವೆ, ಆದರೆ ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊ ನಾಗರಾಜ. ನನ್ನ ನಾಲ್ಕು ಜನ ಅಣ್ಣಂದಿರಲ್ಲಿ ಒಬ್ಬರನ್ನಾದರೂ ಬದುಕಿಸಿಕೊಡು, ನಾನು ಯಾರನ್ನು ಅಣ್ಣ ಎಂದು ಕರೆಯಲಿ ಎಂದು ಕಣ್ಣೀರಿಟ್ಟಾದಾಗ ಆ ಹಾವು ಆಕೆಯ ಮಾತಿಗೆ ಕಿವಿಗೊಟ್ಟು ಅಣ್ಣಂದಿರ ಬಳಿ ಬಂದು ಒಬ್ಬ ಅಣ್ಣನನ್ನು ಬದುಕಿಸುತ್ತದೆ. ನಂತರ ಅಣ್ಣ ತಂಗಿ ಇಬ್ಬರು ಸೇರಿ Nagapanchami ಯನ್ನು ಸಂಭ್ರಮದಿಂದ ಆಚರಿಸುತ್ತಾರೆ ಎಂದು ಇದರ ಬಗ್ಗೆ ಉಲ್ಲೇಖವಿದೆ. ನಂತರ ಅವರು ಪ್ರತಿ ವರ್ಷ Nagapanchami ಯನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಇನ್ನು ಪುರಾಣಗಳ ಕಥೆಗಳ ಪ್ರಕಾರ ಜನಮೇಜಯ ಎಂಬ ರಾಜ ತನ್ನ ತಂದೆ ಪರೀಕ್ಷಿತನನ್ನು ಸಾವಿಗೆ ಸರ್ಪವೊಂದು ಕಾರಣವೆಂದು ತಿಳಿದು ಭೂಲೋಕದಲ್ಲಿ ಇದ್ದ ಸಂಪೂರ್ಣ ಸರ್ಪಕುಲವನ್ನೇ ನಿರ್ನಾಮ ಮಾಡಲು ಸರ್ಪಯಜ್ಞವೊಂದನ್ನು ಆರಂಭಿಸಿರುತ್ತಾನೆ. ಆ ಸಂದರ್ಭದಲ್ಲಿ ಸರ್ಪಗಳ ಮಾರಣ ಹೋಮವೇ ನಡೆಯುತ್ತದೆ. ಹೀಗೆ ಅಂದರೆ ತನ್ನ ಸಂತತಿ ಇಲ್ಲವಾಗುತ್ತದೆ ಎಂದು ತಿಳಿದ ಸರ್ಪರಾಜನು ಅವರ ದೂರದ ಸಂಬಂಧಿ ಆಸ್ತಿಕ ಋಷಿಗಳಲ್ಲಿ ವಿನಂತಿಸಿದಾಗ ಆ ಋಷಿಯು ಸರ್ಪಯಜ್ಞ ಮಾಡುತ್ತಿರುವ ಜನಮೇಜಯನ ಬಳಿ ಬಂದು ಅವನನ್ನು ಜ್ಞಾನದಿಂದ ಪ್ರಸನ್ನ ಪ್ರಸನ್ನಗೊಳಿಸುತ್ತಾನೆ. ಆಗ ಜನಮೇಜಯ ರಾಜನು ಏನಾದರೂ ವರವನ್ನು ಕೇಳು ಎಂದು ಆಸ್ತಿಕ ಋಷಿಯನ್ನು ಕೇಳಿದಾಗ ಅವನು, ನೀನು ಈಗಾಗಲೇ ಸಾಕಷ್ಟು ಪ್ರಾಣಿಹಿಂಸೆಯನ್ನು ಮಾಡಿದ್ದೀಯ, ಅದು ಘೋರ ಪಾಪ. ನೀನು ಈಗಲೇ ಮಾಡುತ್ತಿರುವ ಸರ್ಪಯಜ್ಞವನ್ನು ನಿಲ್ಲಿಸಬೇಕು ಎಂಬುವ ವರವನ್ನು ಕೇಳಿಕೊಳ್ಳುತ್ತಾರೆ. ಆಗ ಬ್ರಾಹ್ಮಣರ ಮಾತಿಗೆ ಇಲ್ಲ ಎನ್ನಲಾಗದೆ ಜನಮೇಜಯನು ಆ ವ್ರತವನ್ನು, ಆ ಯಜ್ಞವನ್ನು ನಿಲ್ಲಿಸುತ್ತಾನೆ. ಅದರಿಂದ ಸರ್ಪ ಸಂತತಿಯು ಮತ್ತೆ ಉಳಿಯುವಂತಾಗುತ್ತದೆ. ಆದ್ದರಿಂದ ನಾಗಗಳು ಉಳಿದ ದಿನವನ್ನು Nagapanchami ಎಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಇಂತಹ Nagapanchami ಯ ವಿಶ್ ವೈಶಿಷ್ಟ್ಯತೆಗಳೇನೆಂದರೆ ಸಾತ್ವಿಕತೆಯ ಗ್ರಹಿಸಲು ಇದು ಉಪಯುಕ್ತ ಕಾಲವಾಗಿರುತ್ತದೆಯಂತೆ. ಪಂಚಪ್ರಾಣಗಳೇ ಪಂಚನಾಗಗಳಾಗಿವೆಯಂತೆ. ಈ ದಿನದಲ್ಲಿ ವಾತಾವರಣವು ಸ್ಥಿರವಾಗಿರುತ್ತದೆ. ಈ ದಿನದಂದು ಶೇಷನಾಗ ಮತ್ತು ಶ್ರೀ ವಿಷ್ಣುವಿಗೆ ಈ ಕೆಳಗಂಡಂತೆ ಪ್ರಾರ್ಥಿಸಬೇಕಂತೆ. ಅಂದರೆ, ಪರಮಾತ್ಮನೇ, ನಿಮ್ಮ ಕೃಪೆಯಿಂದ ಈ ದಿನದಂದು ಶಿವಲೋಕದಿಂದ ಪ್ರಕ್ಷೇಪಿತವಾಗಿರುವ ಲಹರಿಗಳು ನನ್ನಿಂದ ಹೆಚ್ಚೆಚ್ಚು ಗ್ರಹಣವಾಗಲಿ. ನನ್ನ ಆಧ್ಯಾತ್ಮಿಕದ ಪ್ರಗತಿಗೆ ಎದುರಾಗುವ ಎಲ್ಲ ಅಡಚಣೆಗಳು ನಾಶವಾಗಲಿ. ದೇವತೆಗಳ ಶಕ್ತಿಯನ್ನು ಪಂಚಪ್ರಾಣಗಳಲ್ಲಿ ಸಂಗ್ರಹವಾಗಲಿ. ಅದು ಈಶ್ವರ ಪ್ರಾಪ್ತಿಗಾಗಿ ಮತ್ತು ರಾಷ್ಟ್ರ ರಕ್ಷಣೆಗಾಗಿ ಉಪಯೋಗವಾಗಲಿ. ನನ್ನ ಪಂಚಪ್ರಾಣ ಶುದ್ಧವಾಗಲಿ ಎಂದು ಪ್ರಾರ್ಥಿಸಬೇಕಂತೆ. ನಾಗದೇವತೆಯು ಸಂಪೂರ್ಣ ಬ್ರಹ್ಮಾಂಡದ ಕುಂಡಲಿಯಿಂದಾಗಿದೆ. ಪಂಚಪ್ರಾಣವೆಂದರೆ ಪಂಚಭೌತಿಕ ತತ್ವದಿಂದ ಉಂಟಾದ ಶರೀರದ ಸೂಕ್ಷ್ಮ ರೂಪವಾಗಿದೆ. ಸ್ಥೂಲ ದೇಹವು ಪ್ರಾಣಹೀನವಾಗಿದೆ ಮತ್ತು ಸ್ಥೂಲ ದೇಹದಲ್ಲಿ ಚಲಿಸುವ ಪ್ರಾಣವಾಯುವು ಪಂಚಪ್ರಾಣದಿಂದ ಬರುತ್ತದೆ ಎಂಬುದರ ಬಗ್ಗೆ ಉಲ್ಲೇಖವಿದೆ. ಈ ದಿನ ಎಲ್ಲ ಸ್ತ್ರೀಯರು ಮತ್ತು ಪುರುಷರು ಅಭ್ಯಂಜನ ಸ್ನಾನ ಮಾಡಿ ಇಂದಿನ ದಿನ ಪೂಜಿಸಿದ ನಾಗದೇವರನ್ನೇ ಹರಿವಾಯುಗಳ ಪೂಜೆಯ ನಂತರ ಕ್ಷೀರಾಭಿಷೇಕದಿಂದ ಪೂಜಿಸಬೇಕೆಂದು ಮತ್ತು ಪೂಜೆಯ ಫಲಶೇಷಾರ್ಥಗಳನ್ನು ಸಂಕರ್ಷಣನಿಗೆ ಅರ್ಪಿಸಬೇಕಂತೆ. ಸ್ನೇಹಿತರೆ, ಸರ್ಪಗಳು ಮೊದಲು ದುಷ್ಟವಾಗಿದ್ದವಂತೆ, ಜನರಿಗೆ ಪೀಡೆಯುಂಟು ಮಾಡುತ್ತಿದ್ದವು ಎಂಬುದಾಗಿ ಉಲ್ಲೇಖವಿದೆ. ದೇವತೆಗಳು ಇದನ್ನು ಅರಿತು ಬ್ರಹ್ಮ ಸರ್ಪಗಳು ತಮ್ಮ ತಾಯಿ ಕದ್ರುವಿನ ಶಾಪದಿಂದಲೇ ವಿನಾಶ ಹೊಂದುತ್ತವೆ ಎಂದು ಸೂಚಿಸುತ್ತಾರೆ. ಆಗ ಸರ್ಪಗಳು ಒಗ್ಗೂಡಿ ಶಾಪವನ್ನು ಹಿಂತೆಗೆದುಕೊಳ್ಳಲು ಬ್ರಹ್ಮದೇವನನ್ನು ಪ್ರಾರ್ಥಿಸಿದಾಗ ಆಸ್ತಿಕ ಋಷಿಯು ಬ್ರಹ್ಮದೇವನ ಬಳಿ ಬಂದು ಕೇಳಿದಾಗ ಬ್ರಹ್ಮ ಅದಕ್ಕೆ ಒಪ್ಪಿಗೆ ಇನ್ನು ಮೇಲೆ ಸರ್ಪಗಳು ಅತಳ ವಿತಳ ಪಾತಾಳಗಳಲ್ಲಿ ವಾಸಿಸಬೇಕೆಂದು ಹಾಗೂ ಯಾರಿಗೂ ಕಷ್ಟ ಕೊಡಬಾರದು, ಕಚ್ಚಬಾರದು ಎಂದು ಹೇಳುತ್ತಾರೆ. ಹೀಗಾಗಿ ಸರ್ಪಕುಲದ ಒಗ್ಗಟ್ಟಿನ ಪ್ರಾರ್ಥನೆ ಮಾಡಿದ ದಿನ ಪಂಚಮಿಯಾಗಿತ್ತು ಎನ್ನಲಾಗಿದೆ. ಆ ದಿನದ ನೆನಪಿಗಾಗಿ Nagapanchami ಯನ್ನು ಆಚರಿಸಲಾಗುತ್ತದೆ ಎಂಬ ಪುರಾಣದಲ್ಲಿ ಉಲ್ಲೇಖವಿದೆ. ಸ್ನೇಹಿತರೆ, ಇದು ಪುರಾಣ ಕಥೆಯಾದರೆ Nagapanchami ಎಂದು ಉಪವಾಸಕ್ಕೆ ತುಂಬ ಮಹತ್ವವಿದೆಯಂತೆ. ಐದು ಯುಗಗಳ ಹಿಂದೆ ಸತ್ಯೇಶ್ವರಿ ಎಂಬ ಹೆಸರಿನ ದೇವಿಯಿದ್ದಳು. ಸತ್ಯೇಶ್ವರನು ಅವಳ ಸಹೋದರನಾಗಿದ್ದನಂತೆ. Nagapanchami ಯ ಹಿಂದಿನ ದಿನ ಅವನು ಮೃತ್ಯು ಹೊಂದುತ್ತಾನಂತೆ. ಅಣ್ಣನ ಮೃತ್ಯು ಶೋಕದಲ್ಲಿ ಸತ್ಯೇಶ್ವರಿ ಅಂದು ಆಹಾರವನ್ನು ಸ್ವೀಕರಿಸಲಿಲ್ಲ. ಆದುದರಿಂದ ಆ ದಿನ ಸ್ತ್ರೀಯರು ಸಹೋದರರ ಹೆಸರಿನಲ್ಲಿ ಉಪವಾಸ ಮಾಡುತ್ತಾರೆ. ಸಹೋದರನಿಗೆ ಅಖಂಡ ಆಯುಷ್ಯ ದೊರೆಯಲಿ ಹಾಗೂ ಒಳ್ಳೆಯದಾಗಲಿ ಎಂದು ಹರಸುತ್ತಾರಂತೆ. ಹಾಗೆ ಭಾರತದಲ್ಲಿ ನಾಗನಿಗೆ ಹನ್ನೆರಡು ಆಯಾಮಗಳಿವೆ. ಅವುಗಳೆಂದರೆ ಅನಂತ, ವಾಸುಕಿ, ಶೇಷ, ಪದ್ಮ, ಕಂಬಳ, ಕಾರ್ಕೋಟ, ಅಶ್ವತ್ಥ, ಧೃತರಾಷ್ಟ್ರ, ಶಂಖಪಾಲ, ಕಾಳಿಯ, ತಕ್ಷಕ ಮತ್ತು ತಿಂಗಳ. ಈ ಹನ್ನೆರಡು ಅಂಶಗಳು ಹನ್ನೆರಡು ತಿಂಗಳುಗಳಿಗೆ ತಿಂಗಳುಗಳಿಗೆ ಸಂಬಂಧಿಸಿದವುಗಳೆಂದು ಹೇಳಲಾಗುತ್ತದೆ. ಈ ರೀತಿಯ ಹನ್ನೆರಡು ಆಯಾಮಗಳಲ್ಲಿ ಸರ್ಪಗಳು ಇದ್ದಾವೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ Nagapanchami ಯನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಸಂಭ್ರಮದಿಂದ ಆಚರಿಸುತ್ತಾರೆ. ಹಾಗೆ ಮೂರು ದಿನಗಳ ಕಾಲ ಈ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಹೆಣ್ಣು ಮಕ್ಕಳು ತಮ್ಮ ತವರಿಗೆ ಬಂದು ಅಲ್ಲಿ ಥರಥರದ ಉಂಡಿಗಳನ್ನು ಮಾಡುತ್ತಾರೆ. ಉದಾಹರಣೆಗೆ ಕಡಲೆ ಉಂಡೆ, ಶೇಂಗಾ ಉಂಡೆ, ರವೆ ಉಂಡೆ, ಹೀಗೆ ಸುಮಾರು ಬಗೆಯ ಉಂಡೆಗಳನ್ನು ಮಾಡಿ ನಾಗನಿಗೆ ಎಡೆ ನೀಡುತ್ತಾರೆ. ಹಾಗೆ ರೈತಾಪಿ ಜನರು ತಮ್ಮ ತಮ್ಮ ಹೊಲ ಗದ್ದೆಗಳಿಗೆ ಹೋಗಿ ಅಲ್ಲಿ ನಾಗದೇವರಿಗೆ ಪೂಜೆಯನ್ನು ಸಲ್ಲಿಸಿ ಮರಗಳಿಗೆ ಜೋಕಾಲಿಗಳನ್ನು ಕಟ್ಟಿ ಅಲ್ಲಿ ಜೋಕಾಲಿಯನ್ನು ಸಹ ಆಡಿ ಹಬ್ಬವನ್ನು ಆಚರಿಸುತ್ತಾರೆ. ಒಟ್ಟಿಗೆ ಮೂರು ದಿನಗಳ ಕಾಲ ಅತಿ ಉತ್ಸಾಹದಿಂದ ನಾಗಪಂಚಮಿಗಳನ್ನು ಆಚರಿಸುತ್ತಾರೆ. ಹಾಗೆ ಹೆಣ್ಣು ಮಕ್ಕಳು ತವರಿನಲ್ಲಿ ಬಂದು ತಮ್ಮ ಸಹೋದರರಿಗೆ ದೀರ್ಘಾಯುಷ್ಯ ಸಿಗಲಿ, ಅವರಿಗೆ ಸಕಲ ಸೌಕರ್ಯವು ಸಂಪತ್ತುಗಳು ದೊರೆಯುವಂತಾಗಲಿ ಎಂದು ನಾಗದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಹೀಗೆ ಸ್ನೇಹಿತರೆ, ಹಿಂದೂಗಳಲ್ಲಿ Nagapanchamiಯು ಒಂದು ವಿಶಿಷ್ಟವಾದ ಹಬ್ಬವಾಗದೆ ಸಹೋದರ ಸಹೋದರಿಯರ ಬಾಂಧವ್ಯ, ಪ್ರೀತಿ, ಸ್ನೇಹ, ನಂಬಿಕೆಗಳ ಸಂಕೇತವಾಗಿದೆ ಎಂದು ಹೇಳಬಹುದು. ಹಾಗೆ ಸ್ನೇಹಿತರೆ, ಈ Nagapanchami ಹಬ್ಬದಂದು ನಿಮ್ಮೆಲ್ಲರಿಗೂ ಹಾಗೂ ನಿಮ್ಮ ಕುಟುಂಬಗಳಿಗೆ ನಾಗದೇವರ ಆಶೀರ್ವಾದ ಸಿಗಲಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಸಹ ಕೊಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.